Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಇರುತ್ತೆ. ಮತ್ತು ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ ಇವಾಗ. ಸೊ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆಯಿಂದನೇ ವ್ಲಾಗ್ನ. ನಾನು ಸಿಂಪಲಾಗಿ ತರ್ತಿ ಹಾಕ್ಕೊಂಡಿದ್ದೀನಿ. ಬಾಯ್ ಪಾಪ, ನೋಡು, ಅವಳು ಟಿವಿ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ ಇವಾಗ. ಯಾ, ಬನ್ನಿ ಹಾಗಾದರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆನೇ ಬೇಗನೆ ಎದ್ದಿದ್ದೆ ಇವತ್ತು. ಸೊ ನೀವು ಹೇಳ್ತಾ ಇರ್ತೀರ, ಈ ರೊಟೀನ್ ತುಂಬ ಇಷ್ಟ ಆಗುತ್ತೆ ನಿಮ್ಮದು, ಈ ಥರದ ವೀಡಿಯೋಸ್ ಮಾಡಿ ಅಂತ ಹೇಳ್ತಾ ಇರ್ತೀರ. ಸೊ ಡೆಫಿನೆಟ್ಲಿ ಮಾಡ್ತೀನಿ ಈ ಥರದ್ದು. ಏನಂತ ಹೇಳಿದರೆ, ಮಾರ್ನಿಂಗ್ ಟೈಮ್ ಯೂಶ್ವಲಿ ನಾನು ಲೇಟಾಗಿ ಏನಾದ್ರು ಎದ್ದರೆ ನಮ್ಮಮ್ಮನೇ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಅದನ್ನು ಕೂಡ ಒಂದೊಂದ್ಸರಿ ನಾನು ವೀಡಿಯೋ ಮಾಡ್ಕೊಂಡಿರೋಕ್ಕಾಗೋದಿಲ್ಲ. ಬೆಳಗ್ಗೆ ನಿಮಗೆ ಗೊತ್ತು ಹೆಂಗಿರುತ್ತೆ ರಶ್ ಅಂತ. ಹಾಗಾಗಿ ವಿಡಿಯೋ ಮಾಡ್ಕೊತಾ ಇರಲಿಲ್ಲ. ನಿಮಗೆಲ್ಲ ಗೊತ್ತು ನಮ್ಮಮ್ಮ ಶಿವಮೊಗ್ಗಕ್ಕೆ ಹೋಗಿದ್ದಾರೆ ಇವಾಗ, ಅಲ್ಲೊಂದು ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಏನಂತ ಹೇಳಿದ್ರೆ, ನಮ್ಮ ಮಮ್ಮಿ ಮೋಸ್ಟ್ ಪ್ರಾಬಬ್ಲಿ ಮತ್ತೆ ಈ ಕಡೆ ಬೆಂಗಳೂರು ಕಡೆ ಬರೋದೇನು ಸೀನ್ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮಮ್ಮ ಹೋಗ್ತೀನಿ ಅಂತ ತುಂಬ ದಿವಸದಿಂದನೇ ಹೇಳ್ತಾಯಿದ್ರು, ಇದಕ್ಕೆ ಮುಂಚೆಯಿಂದನೂ ಹೇಳ್ತಾಯಿದ್ರು, ನಾನು ಹೋಗ್ತೀನಿ, ನನಗೆ ಅಲ್ಲೇ BRPನೇ ಚೆನ್ನಾಗಿ ಸೆಟ್ ಆಗೋದು, ನನಗೆ ಬೆಂಗಳೂರು ಸೆಟ್ ಆಗಲ್ಲ ಅಷ್ಟೊಂದು ಅಂತ ಹೇಳ್ತಾ ಇರ್ತಾರೆ. ಮತ್ತು ನಾವಿಲ್ಲಿ ಇಲ್ಲಿಗೆಲ್ಲ ಕರೆದ್ರೂ, ನಾವು ಎಲ್ಲಿಗಾದ್ರೂ ಹೊರಗೆ ಹೋಗುವಾಗ ಕರೆದ್ರೂ ನಮ್ಮಮ್ಮ ಏನು ಅಷ್ಟೊಂದು ಕಂಫರ್ಟಬಲ್ ಇರಲ್ಲ, ಬರೋದಕ್ಕೂ ಇಷ್ಟನೂ ಪಡಲ್ಲ ನಮ್ಮಮ್ಮ. ಆ ರೀತಿ ಹೋಗ್ತೀನಿ ಹೋಗ್ತೀನಿ ಅಂತಲೇ ಹೇಳ್ತಾಯಿದ್ರು. ನಾವು ಅಂದ್ಕೊಂಡ್ವಿ ಒಂದು 5 ಇಯರ್ಸ್ ಆದಮೇಲಾದ್ರೂ ನಮ್ಮ ಅಮ್ಮಂಗೆ ಇಲ್ಲಿ ಅಡ್ಜಸ್ಟ್ ಆಗಿಬಿಡತ್ತೆ ಪರ್ಮನೆಂಟಾಗೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಅವ್ರಿಗೇನೋ ಅಡ್ಜಸ್ಟ್ ಆಗೋ ಥರ ಅನಿಸಲ್ಲ, ಯಾವತ್ತಿದ್ರೂ ಅವ್ರಿಗೆ ಊರ ಮನೆಯೇ ಅವ್ರಿಗೆ ಇಷ್ಟ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮಮ್ಮ BRP ಮನೇಲಿ ನಾನು ಇರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಮ್ಮ ಅಂತ ಹೇಳ್ಬಿಟ್ಟು ಮಮ್ಮಿನೂ ಹೋಗಿದ್ದಾರೆ. ಅದೇ ಒಟ್ಟಿನಲ್ಲಿ ಇವಾಗ ನಂದು ಆ್ಯಕ್ಚುಲ್ ನಂದು ರೊಟೀನ್ ನಿಮಗೆ ಇವಾಗ ನಾನು ಕರೆಕ್ಟಾಗಿ ನಿಮಗೆ ಹೇಳೋದಕ್ಕೆ, ವಿಡಿಯೋ ಮಾಡೋದಕ್ಕೆ ನನಗೂ ಕೂಡ ಒಂದು ಕಂಫರ್ಟಬಲ್ ಆಗುತ್ತೆ. ಬೆಳಗ್ಗೆದ್ರೆ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಯಾವ ರೀತಿ ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ. ಸುಮಾರು ಜನಕ್ಕೆ ಅನಿಸಿರ್ಬೋದು ಇವ್ರ ಅಮ್ಮ ಎಲ್ಲನೂ ಇವ್ರ ಕೈ ಕಾಲೇ ಆಡಲ್ವೇನೋ ಅಂತ. ನನಗೂ ಇನಿಷಿಯಲ್ ಡೇಸಲ್ಲಿ ಹಂಗೆ ಅನ್ನಿಸ್ತಾ ಇತ್ತು. ಬಟ್ ಎಂಡಲ್ಲಿ ನಾನು ಯೋಚನೆ ಮಾಡಿದ್ರೆ, ನಾನು ಮದುವೆ ಆಗಿ ಬಂದು ಹೊಸದ್ರಲ್ಲಿ ಅವಾಗ ನನಗೇನೂ ಬರ್ತಿರಲಿಲ್ಲ. ಬಟ್ ಆವಾಗ ನಾನು 2 ವರ್ಷ ಕರೆಕ್ಟಾಗೆ ನಾನೇನು ಹೊರಗಡೆ ಕೆಲಸನೂ ಮಾಡ್ತಾ ಇರಲಿಲ್ಲ. ಅಂಥ ಟೈಮಲ್ಲೇ ಸೋಮುಗೆ ರೆಗ್ಯುಲರ್ ಆಫೀಸ್ ಇದ್ದಾಗಲೇ ನಾನು ಮ್ಯಾನೇಜ್ ಮಾಡಿದ್ದೀನಿ ಎಲ್ಲದನ್ನು. ಸೋಮುಗೆ ಊಟ ಕಟ್ಕೊಡ್ತಾ ಇದ್ದೆ ಆಫೀಸ್ಗೆ ಹೋಗುವಾಗ, ಅಂಬ್ಲಿ ಮಾಡಿಕೊಡ್ತಿದ್ದೆ, ಮಜ್ಜಿಗೆ ಮಾಡಿಕೊಡ್ತಿದ್ದೆ, ಅನ್ನ ಸಾಂಬಾರು, ಅದ್ರ ಜೊತೆ ಸ್ಯಾಲಾಡ್, ಇಷ್ಟು ಮೆನುನ ನಾನು ಅವರಿಗೆ ಮಾಡಿಕೊಡ್ತಾ ಇದ್ದಿದ್ದು ನಾನು ಅವ್ರಿಗೆ ಊಟದ ಬಾಕ್ಸೆಲ್ಲ ಕಟ್ಟಿ ಕಳಿಸುವಾಗ. ಸೊ ನಾನು ಆ ಥರದ್ದನ್ನೇ ಫೇಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ನನಗೆ ಇನ್ನೂ 5 ವರ್ಷ ಆಗೋಗ್ಬಿಟ್ಟಿದೆ ನಮ್ಮ ಮದುವೆ ಆಗಿ. ನನಗೆ ಇವಾಗ ಯಾಕೆ ಅದು ಕಷ್ಟ ಆಗುತ್ತೆ, ಸೊ ಕೆಲವೊಬ್ಬರು ಯಾಕೆ ಆ ರೀತಿ ಜಡ್ಜ್ ಮಾಡ್ತಾರೆ ಅಂತ ನನಗೆ ಅರ್ಥ ಆಗಲ್ಲ.
ನಾನು ಆವಾಗ ನನ್ನ ಮದುವೆ ಆದಾಗ ನನಗೆ 20 ಇಯರ್ಸು, ಆವಾಗಲೇ ನಾನು ಎಲ್ಲದನ್ನು ನಿಭಾಯಿಸಿದ್ದೀನಿ. ಮನೇಲಿ ಕೆಲಸಗಳು ಮಾಡ್ಕೊಂಡಾಗಿರ್ಬೋದು, ನಾನು ಕೋರ್ಸ್ ಕಲಿಯೋಕ್ಕೆ ಹೋಗ್ತಾ ಇದ್ದೆ ಅದನ್ನು ಆಗಿರ್ಬೋದು, ಸೋಮು ಆಫೀಸ್ಗೆ ಹೋಗೋ ಅಷ್ಟರಲ್ಲಿ ಬೆಳಗ್ಗೆ ಬೇಗನೆ ಎದ್ದು 6 ಗಂಟೆಗೆಲ್ಲ ಎಲ್ಲ ಅಡುಗೆ ಮಾಡಿ ಎಲ್ಲ ಅವರಿಗೆ ಬಾಕ್ಸ್ ಹಾಕ್ಕೊಟ್ಟು ನನಗೆ ಬಾಕ್ಸ್ ಪ್ರಿಪೇರ್ ಮಾಡಿಕೊಂಡು ನಾನು ಆ ರೀತಿ ಮ್ಯಾನೇಜ್ ಮಾಡ್ಕೊಂಡು ಬಂದಿರೋಳಿಗೆ ಡೆಫಿನೆಟ್ಲಿ ಇದೊಂದು ಫೇಸ್ ಕಷ್ಟ ಆಗಲ್ಲ ಅಂತ ನನಗನ್ಸುತ್ತೆ. ಮೇ ಬಿ ಇವಾಗ ನನಗೆ ಕಮಿಟ್ಮೆಂಟ್ ಜಾಸ್ತಿ ಆಗಿರ್ಬೋದು, ಅಂದರೆ ಕೆಲಸದ್ದು ಕಮಿಟ್ಮೆಂಟ್ಗಳು ಜಾಸ್ತಿ ಆಗಿರ್ಬೋದು, ಎಲ್ಲದನ್ನು ಒಬ್ಬಳೇ ಹ್ಯಾಂಡಲ್ ಮಾಡೋ ಥರ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಅದರಿಂದ ಒಂದೊಂದು ಸರಿ ಒತ್ತಡ ಅಂತ ಅನಿಸೋದು ಹೌದು, ಖಂಡಿತ ಯಾರಾದರೂ ನನ್ನ ಜೊತೆಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಒನ್ ಮೋರ್ ಥಿಂಗ್, ನನಗೆ ಅವಾಗ ಮಗು ಇರಲಿಲ್ಲ, ಸೊ ಅದೆಲ್ಲ ನಾನು ಆರಾಮಾಗಿ ಮ್ಯಾನೇಜ್ ಮಾಡ್ತಾಯಿದ್ದೆ. ಇವಾಗ ಮಗಳು ಕೂಡ ಇರೋದ್ರಿಂದ ಗೊಂಬೆ ಮರಿಗೆ ಅವಳಿಗೂ ಅಟೆನ್ಷನ್ ಬೇಕೇ ಬೇಕು ಈಕ್ವಲಾಗೆ. ನಾವೆಲ್ಲ ಮನೇಲಿ ಹೆಂಗಿರ್ತೀವಿ, ಅವಳನ್ನ ಸುಮ್ಮನೆ ಅವಳ ಪಾಡ್ಗಳನ್ನ TV ಹಾಕ್ಬಿಟ್ಟು ಮೊಬೈಲ್ ಕೊಟ್ಬಿಟ್ಟು ಕೂರ್ಸೋದಕ್ಕಾಗಲ್ಲ, ಅವಳಿಗೂ ಈಕ್ವಲಾಗಿ ಅಟೆನ್ಷನ್ ಬೇಕಾಗುತ್ತೆ. ಸೊ ಅದೊಂಥರ ಫೇಸ್ ಆದರೆ ಇದು ಇನ್ನೊಂದು ಥರ ಅಂತ ಅನಿಸುತ್ತೆ ನನಗೆ. ವಿಡಿಯೋ ಮಾಡ್ತಾ ಮಾಡ್ತಾ ಹಾಗೆ ನಿಮ್ಗೆ ಈ ರೆಸಿಪಿ ತೋರಿಸೋದೇ ಮರ್ತುಬಿಟ್ಟೆ. ಕಡಲೆಕಾಳು ಉಸ್ಲಿ ಮಾಡ್ಕೋತಾ ಇದ್ದೆ. ದೇವರಿಂದು ಕಾಯಿಗಳೆಲ್ಲ ಇತ್ತಲ್ಲ, ಅದರಲ್ಲಿ ಉಸ್ಲಿ ಮಾಡಿ ಗಣೇಶಂಗಿಟ್ಟು ಅದಾದಮೇಲೆ ಮತ್ತೆ ಇನ್ನೊಂದು ಸ್ವೀಟ್ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಇವಾಗ ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಇದು ಸಾಮಾನ್ಯ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ <laughs> ರೆಸಿಪಿ, ಏನು ನಾನು ಹೇಳೋದೇನು ಬೇಡ ಅಂತ ಅನಿಸುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು ಅದನ್ನು ಒಂಚೂರು ಅರಿಶಿನ ಪುಡಿ ಹಾಕಿ ತೆಂಗಿನಕಾಯಿ ತುರಿ ಹಾಕಿಬಿಟ್ರೆ ಮುಗ್ದೋಯ್ತು ಅಷ್ಟೇ, ಆಗೋಯ್ತು. ಮತ್ತು ನಿಂಬೆಹಣ್ಣು ಫೈನಲಾಗೆ ಒಳ್ಳೆ ಚೆನ್ನಾಗೆ ಟೇಸ್ಟ್ ಬರಬೇಕು ಅಂದರೆ ಉಪ್ಪು ನಿಂಬೆಹಣ್ಣು ತುಂಬ ಇಂಪಾರ್ಟೆಂಟು. ಸೊ ನನಗೆ ಯಾವಾಗಾದರೂ ಒಂದೊಂದು ಸರಿ ತಿನ್ನಬೇಕು ಅಂತ ಅನಿಸ್ದಾಗ ನಾನು ಈ ಥರ ಉಸ್ಲಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಯಾವ್ದಾದ್ರು ಒಂದು ಕಾಳುಗಳನ್ನ ದಿನ ಅಥವಾ ಒಂದು ದಿನ ಬಿಟ್ಟು ಒಂದು ಎರಡು ದಿನ ಬಿಟ್ಟಾದರೂ ನೆನೆ ಹಾಕ್ತಾನೆ ಇರ್ತೀನಿ. ಹೆಸರು ಕಾಳಾಗಿರ್ಬೋದು, ಈ ಥರ ಕಡಲೆಕಾಳಾಗಿರ್ಬೋದು ನೆನೆ ಹಾಕ್ತಾ ಇರ್ತೀನಿ. ಯಾವುದು ಕೈಗೆ ಸಿಗುತ್ತೋ ಅದರಲ್ಲಿ ಉಸ್ಲಿ ಏನಾದರೂ ಮಾಡಿಕೊಂಡು ತಿಂದ್ಬಿಡ್ತೀನಿ. ಇಲ್ಲ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ಹಸಿದೇ ತಿನ್ಕೊತೀನಿ, ಚೆನ್ನಾಗಿರುತ್ತೆ ಒಂಥರ. ನನಗೆ ಇಷ್ಟ, ಅದು ಸಖತ್ ಇಷ್ಟ ಆಗುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಗಾರ್ನಿಷಿಂಗಿಗೆ ಹಾಕ್ಬಿಟ್ಟು ಕಾಳೆಲ್ಲ ತೆಗೆದು ಅದಕ್ಕೆ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಮಾತ್ರ. ಆ್ಯಂಡ್ ದೇವಸ್ಥಾನಕ್ಕೂ ಈ ಥರದ್ದು ನಾವು ಮಾಡಿಸ್ತಾ ಇರ್ತೀವಿ ಸಮ್ಟೈಮ್ಸ್, ಮತ್ತು ಮನೇಲೂ ನಾನು ಮಾಡ್ತಾ ಇರ್ತೀನಿ.
ಮೇಜರ್ಲಿ ಪಾಪು ಮಲ್ಕೊಂಡಿದ್ದಾಗ ನಂದು ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಅಡುಗೆ ಮಾಡೋದಾಗಿರಲಿ ಅಥವಾ ನಾನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲದನ್ನು ಪ್ರತಿಯೊಂದು ಇಲ್ಲಿ ದೇವ್ರ ಪೂಜೆ ಮಾಡೋದು, ಇಷ್ಟೇ ಮೇಜರಾಗಿ ಕೆಲಸ ಇರೋದು. Because ಬೇರೆ ಇನ್ನೆಲ್ಲನೂ ಮಂಜು ಅವರು ಹೆಲ್ಪ್ ಮಾಡ್ತಾರೆ. ನಾನು ಬೆಳಗ್ಗೆದು ಅದಾದ ಅಡುಗೆ ಆದಮೇಲೆ ಇದು ಮಧ್ಯಾಹ್ನ ಶೂಟ್ ಮಾಡಿದ್ದೀನಿ. ಅನ್ನ ಮತ್ತು ನುಗ್ಗೆಕಾಯಿ ಸಾಂಬಾರು ಮತ್ತು ಉಸ್ಲಿ ಹಾಕ್ಕೊಂಡೆ. ಅಗೇನ್ ಅದನ್ನು ಸಂಜೆ ಕೂಡ ಒಂದು ಸ್ವಲ್ಪ ಕಾಫಿ ಜೊತೆನೂ ಉಸ್ಲಿ ತೊಗೊಂಡು ಒಂದು ಎರಡು ಕಾರ್ನ್ ಇತ್ತು, ಅದನ್ನು ಕೂಡ ಬೇಯಿಸ್ಕೊಂಡು, ಇದು ಮಿನಿ ಕಾರ್ನ್ ಅಂತ ಹೇಳ್ತಾರಲ್ಲ ಆ ಥರದ್ದು, ಅದನ್ನು ಬಿಗ್ ಬಾಸ್ಕೆಟಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ ಅದು. ಮತ್ತು ಅದನ್ನು ಪಾಪುಗೂ ಕೊಟ್ಬಿಟ್ಟು ನಮ್ಮ ಕೀಕಿ ಬುಜ್ಜಿಗೆ ಅವ್ರಿಗೂ ಕೊಟ್ಬಿಟ್ಟು ಕಾಫಿ ಜೊತೆನೂ ಉಸ್ಲಿನ ನೆಂಚ್ಕೊಂಡೆ ನಾನು. ಇವಾಗ ಇಡೋಕ್ಕೆ ಬರಲ್ಲ ಅದನ್ನೆಲ್ಲ, ಕಾಯಿ ಹಾಕಿರ್ತೀವಲ್ವ, ಹಾಳಾಗ್ಬಿಡುತ್ತೆ ಬೇಗ ಅಂತ ಹೇಳ್ಬಿಟ್ಟು ಎಲ್ಲ ತಿಂದು ಖಾಲಿ ಮಾಡಿದ್ವಿ. ಒಂಥರ ಚೆನ್ನಾಗಿರುತ್ತೆ ಸಂಜೆ ಟೈಮ್ ಆಗಲಿ ಅಥವಾ ಬೆಳಗ್ಗೆ ಟೈಮು ಈ ಥರದ್ದೆಲ್ಲ ಅಡುಗೆ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಊಟಕ್ಕೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಂತಾಯಿದ್ರೆ ಮೆನು ಸಖತ್ತಾಗಿ ಅನಿಸುತ್ತೆ. ಇವಾಗ ನಮ್ಮ ಮಮ್ಮಿ ಶಿವಮೊಗ್ಗಕ್ಕೆ ಹೊರಟಿದ್ರಲ್ವ, ನಮ್ಮ ಮಮ್ಮಿ ಒಂದು ಹೊಸ ಸ್ಲಿಪ್ಪರ್ ಕೊಡಿಸು ಅಂತ ಹೇಳಿದ್ರು. ಅದಕ್ಕೆ ಬಾಟಾ ಶೋರೂಮಿಗೆ ಬಂದ್ವಿ. ಇಲ್ಲೇ ಕನಕಪುರ ಮೇನ್ ರೋಡಲ್ಲಿ ಬಾಟಾ ಶೋರೂಮ್ ಇತ್ತು. ನಿಜವಾಗ್ಲೂ ತುಂಬ ಬಾಳಿಕೆ ಬರುತ್ತೆ. ನಮ್ಮ ಅಮ್ಮಂಗೆ 3 ವರ್ಷದ ಹಿಂದೆ ಒಂದು ಚಪ್ಪಲ್ ಕೊಡಿಸಿದ್ದೆ ನಾನು. ತುಂಬಾ ತುಂಬ ಬಾಳಿಕೆ ಬರುತ್ತೆ. ಎಷ್ಟು ರಫ್ಯೂಸ್ ಮಾಡಿದ್ರೂ ಅಷ್ಟು ಬೇಗನೆ ಹಾಳಾಗೋದಿಲ್ಲ. ಒಂದು ರಫ್ಯೂಸಿಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಬೈ ಮಾಡಿದೆ ಅಷ್ಟೇ. ನಮ್ಮ ಮಮ್ಮಿ ಒಂದೆರಡು ಜೊತೆ ತೊಗೊಂಡ್ರು, ನಾನು ಒಂದು ಜೊತೆ ತೊಗೊಂಡೆ ಅಷ್ಟೇ. ಬಟ್ ತುಂಬ ಒಳ್ಳೆ ಕ್ವಾಲಿಟಿ ಅಂದರೆ ನಿಜ ಬಾಟಾದಲ್ಲಿ ಒಳ್ಳೆ ಸಖತ್ತಾಗೆ ಬಾಳಿಕೆ ಬರುತ್ತೆ ಮಾತ್ರ, ಅದಂತೂ ನಿಜ. ನಾನು ನೋಡಿದೆ ನಮ್ಮ ಮಮ್ಮಿ ಇನ್ನೂ ಹಾಕ್ಕೊತಾ ಇದ್ದಾರೆ ಅದನ್ನು, ಅದು ಹಾಳೇ ಆಗ್ತಿಲ್ಲ ಒಂದು ಸ್ವಲ್ಪನೂ. ಅದನ್ನು ನೋಡಿ ನೋಡಿ ಬೇಜಾರಾಗಿ ನಮ್ಮಮ್ಮ ಬೇರೆದೇ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಬಂದ್ವಿ ನಾವಿಲ್ಲಿ. ಅವ್ರ ಹತ್ರ ಅಂಥ ಫ್ಯಾನ್ಸಿದೆಲ್ಲ ಏನಿರಲ್ಲ, ಏನಿದ್ರು ರಫ್ಯೂಸ್ ಮಾಡೋ ಅಂಥದ್ದೇ ಜಾಸ್ತಿ ಅವ್ರ ಹತ್ರ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಷ್ಟೇ. ತುಂಬ ಫ್ಯಾನ್ಸಿ ಬೇಕು ಅಂತ ಹೇಳಿದ್ರೆ 3000 4000 ಹಿಂಗೆ ಹೋಗುತ್ತೆ ಪ್ರೈಸ್ ಅವ್ರದ್ದು. ಸೊ ಈ ಥರ ರಫ್ಯೂಸಿಂದ ಅಂದರೆ ಒಂದು ಬಿಲೋ 1000 ರುಪೀಸು, 900, 1200 ಈ ರೇಂಜಿಗೆ ಬರುತ್ತೆ ಕ್ಯಾಶುವಲ್ ವೇರೆಲ್ಲ. ತೀರಾ ಇನ್ನೊಂದು ಸ್ವಲ್ಪ ಕಮ್ಮಿ ಅಂದರೆ ಅಷ್ಟೊಂದು ರಫ್ಯೂಸ್ ಮಾಡೋಕ್ಕೆ ಬರಲ್ಲ, ನಿಮಗೂ ಗೊತ್ತಿರತ್ತಲ್ವ. ಹಂಗಾಗಿ ಇವಾಗೆಲ್ಲ ತೊಗೊಂಡು ಮತ್ತು ತಿರ್ಗಾ ಹೊರಟ್ವಿ ನಾವು ಮನೆ ಹತ್ರ. Because ಅದ್ರ ನೆಕ್ಸ್ಟ್ ಮಾರ್ನಿಂಗೆ ಅಮ್ಮ ಬೆಳಗ್ಗೆ ಬೇಗ ಎದ್ದೊಳ್ಬೇಕಿತ್ತು. ಹಾಗೆ ಪಾಪುನೂ ಅಲ್ಲಿ ಆಂಟಿ ಹತ್ರ ಬಿಟ್ಬಿಟ್ಟು ಬಂದಿದ್ವಿ. ಬೇಗ ತೊಗೊಂಡು ಮನೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಹೊರಟ್ವಿ ನಾವಿವಾಗ ಅಲ್ಲಿಂದ.
ಶಾಪಿಂಗ್ ಎಲ್ಲ ಆಯ್ತು, ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಇದು ಅಮ್ಮ ಊರಿಗೆ ಹೊರಟಿದ್ದ ದಿವಸ ಮಾರ್ನಿಂಗು. ಅವತ್ತು ಕೂಡ 6 ಓ ಕ್ಲಾಕ್ಗೆ ಎದ್ದಿದ್ದು. ಎಲ್ಲರೂ ಬೆಳಗ್ಗೆ ಬೇಗನೆ ಹೊರಟಿದ್ರು ಅಲ್ಲ ಅಮ್ಮ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಎದ್ದಿದ ತಕ್ಷಣ ಚಪಾತಿ, ಒಂದು ಸ್ವಲ್ಪ ದೂರ ವಾಕ್ ಹೋಗಿ ಬಂದು, ನಾನು ಸೋಮು ಪಾಪು ಎಲ್ಲ ವಾಕ್ ಹೋಗ್ಬಿಟ್ಟು ಬಂದು ಚಪಾತಿ ಮತ್ತು ಬೀನ್ಸ್ ಪಲ್ಯನ ಮಾಡಿ ಅವತ್ತು ಮಾರ್ನಿಂಗ್ ನಾವು ತಿಂದ್ಕೊಂಡ್ವಿ. ಒಂಥರ ಇದು back to my old routine ಅನ್ನೋ ಥರ ಆಯಿತು ನಂದು. ಯಾಕಂದರೆ ಪಾಪು ಆದಮೇಲೆ ತುಂಬ ನಿದ್ದೆ ಸಾಕಾಗ್ತಾ ಇರಲಿಲ್ಲ ಅಲ್ವಾ. ಇನಿಷಿಯಲ್ ಡೇಸಲ್ಲೆಲ್ಲ ಸ್ವಲ್ಪ ಲೇಟಾಗಿ ಎದ್ದೊಳ್ತಾ ಇದ್ದೆ ನಾನು. ನನಗೆ ಅದು ರೊಟೀನೇ ಸಖತ್ ಸರಿಯಾಗಿ ಸೆಟ್ ಆಗಿರಲಿಲ್ಲ ನನಗೆ ಆ್ಯಕ್ಚುಲಿ. ಮುಂಚೆ ಎಲ್ಲ ನಾನು ಬಸವನಗುಡಿ ಮತ್ತು ಕತ್ರಿಗುಪ್ಪೆಯಲ್ಲಿ ಇದ್ದಿದ್ದು ರೊಟೀನ್ ಹೆಂಗಿತ್ತು ಅಂದರೆ, 6 ಓ ಕ್ಲಾಕ್ ಎದ್ದೇಳಿದ್ರೆ 9 ಓ ಕ್ಲಾಕ್ ಅಷ್ಟರಲ್ಲಿ ಎಲ್ಲ ತಿಂಡಿ ಎಲ್ಲ ಆಗೋಗ್ಬಿಟ್ಟಿರ್ತಿತ್ತು. ಅದ್ರ ನೆಕ್ಸ್ಟು ಬೇರೆ ಏನಿದ್ರೂ ರೆಸ್ಟ್ ಮಾಡೋದಷ್ಟೇ. ಅಥವಾ ನಾನು ಇದು ಮಾಡ್ತಾಯಿದ್ದೆ, ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡ್ತಾಯಿದ್ದೆ ಅವಾಗೆಲ್ಲ. ಈ ರೀಲ್ ವೀಡಿಯೋಸು, ಟಿಕ್ಟಾಕ್ ಇತ್ತು ಜಾಸ್ತಿ ಅವಾಗೆಲ್ಲ, ಅದನ್ನೆಲ್ಲ ಮಾಡ್ಕೊಂಡು ಕುತ್ಕೊತಿದ್ದೆ ಅಷ್ಟೇ. ಬಟ್ ಇವಾಗ ಪಾಪು ಇರೋದ್ರಿಂದ ಎಲ್ಲ ಕೆಲಸದಲ್ಲೂ ಆಕ್ಯುಪೈ ಆಗಿಬಿಟ್ಟಿರ್ತೀನಿ ಒಂದೊಂದು ಒಂದೊಂದು ಒಂದೊಂದರಲ್ಲಿ. ಅದೇ ಇವಾಗ ನಾವು ಬ್ಯಾಕ್ ಟು ಓಲ್ಡ್ ರೊಟೀನ್ ಅನ್ನೋ ಥರ ಮತ್ತೆ ಆಗಿದೆ ಈಗ. ನಮ್ಮದು ಊಟ ಎಲ್ಲ ಆಯಿತು, ಮಧ್ಯಾಹ್ನನೂ ಸಾಂಬಾರೆಲ್ಲ ಮಾಡಿದ್ದೆ, ಎಲ್ಲ ಊಟ ಎಲ್ಲ ಆಯಿತು. ಬೆಳಗ್ಗೆ ತಿಂಡಿನೂ ತುಂಬ ಚೆನ್ನಾಗಿತ್ತು, ಚಪಾತಿ ಆ್ಯಂಡ್ ಬೀನ್ಸ್ ಪಲ್ಯ ನನ್ನ ಫೇವ್ರೆಟ್ಟು, ಅದಕ್ಕೆ ಅದನ್ನೇ ಮಾಡಿದ್ದೆ. ಇವಾಗ ನಮ್ಮ ಪಾಪು ಆಟ ಆಡ್ತಿದ್ದಾಳೆ ನೋಡಿ. ಅವಳಿಗೆ ನನ್ನ ಗೊಂಬೆ ಮಗಗೆ ಅವರಪ್ಪ ಜೊತೇಲಿ ಇದ್ಬಿಟ್ರೆ ಅವಳು ಆಟ ಆಡ್ತಾನೆ ಇರಬೇಕು, ತುಂಬ ಅಗ್ರೆಸಿವ್ ಆಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವರು ಆಟ ಆಡಿಸಿ ಆಟ ಆಡಿಸಿ ಅವರಿಗೂ ಸುಸ್ತಾಗಿ ಸುಮ್ಮನೆ ಕುತ್ಕೊಂಡ್ಬಿಡ್ಬೇಕು, ಅಷ್ಟು ಅವಳು ಎಕ್ಸ್ಪೆಕ್ಟ್ ಮಾಡ್ತಾಳೆ ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳಿಬಿಟ್ಟು. ಮತ್ತು ಅವಳದು ಮಾರ್ನಿಂಗ್ ಸ್ಲೀಪಿಂಗ್ ರೊಟೀನ್ ಹೆಂಗಿರುತ್ತೆ ಅಂದರೆ, ಮಾರ್ನಿಂಗ್ ಒಂದು 7 ಅಷ್ಟರಲ್ಲಿ ಮತ್ತೆ ಮಲ್ಕೋತಾಳೆ, ಮಲ್ಕೊಂಡು ಒಂದು 10 ಗಂಟೆಗೆ ಎದ್ದೊಳ್ತಾಳೆ. ಅದಾದ್ಮೇಲೆ ಮತ್ತೆ ಮಧ್ಯಾಹ್ನ ಸ್ನಾನ ಮಾಡಿದ್ಮೇಲೆ ಮತ್ತೆ ಮಲ್ಕೊಂಡ್ಬಿಡ್ತಾಳೆ ಅಷ್ಟೇ. ಇವಾಗ ನೋಡಿ ಇದೆಲ್ಲ ಅವತ್ತೊಂದು 2 ಡೇಸ್ ಬ್ಯಾಕ್ ಒಂದು ವ್ಲಾಗ್ ಮಾಡ್ಕೊಂಡಿದ್ದೆ ನಾನು. ನಮ್ಮ ಮನೆಗೆ ತ್ರಿಷಾ ಅವರೆಲ್ಲ ಬಂದಿದ್ದರು. ಸೊ ಅವ್ರ ಫ್ಯಾಮಿಲಿ ಫುಲ್ ಎಲ್ಲರೂ ಬಂದಿದ್ದರು. ಹಂಗಾಗಿ ಅವ್ರಿಗೋಸ್ಕರ ಅಡುಗೆ ಪ್ರಿಪೇರ್ ಮಾಡಿದ್ದೇನೆ, ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಹಾಗೆ ಅಟ್ಯಾಚ್ ಮಾಡಿದ್ದೀನಿ. ವಡೆ ಇದು ಅಲಸಂದೆ ಕಾಳು ಬರುತ್ತಲ್ಲ, ಅದ್ರದ್ದು ವಡೆ ಮಾಡಿದರು ನಮ್ಮಮ್ಮ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆಬೇಳೆ ವಡೆನೂ ಮಾಡ್ತೀವಿ, ಇದನ್ನು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವೀಟ್ ಕಾರ್ನ್ ವಡೆ, ಅದು ಚೆನ್ನಾಗಿರುತ್ತೆ. ಬಟ್ ಸ್ವೀಟ್ ಕಾರ್ನ್ ವಡೆ ಸ್ವಲ್ಪ ಡೇಂಜರು, ಯಾಕೆ ಅಂತ ಹೇಳಿದ್ರೆ ಅದು ಸಿಡಿಯತ್ತೆ ಸಮ್ಟೈಮ್ಸ್, ಅದು ತುಂಬ ಸಿಡಿದು ಬಿಡುತ್ತೆ. ಹಂಗಾಗಿ ಅದೊಂಚೂರು ಡೇಂಜರು. ಬಟ್ ಇದೆಲ್ಲ ಮಾಡ್ಬೋದು ಆರಾಮಾಗೆ, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಇವಾಗ ಮನೆಗೆ ಬಂದಿದ್ದರು, ಹೊರಡ್ತಾ ಇದ್ದಾರೆ ಮತ್ತೆ ತಿರ್ಗಾ. ನಾನು ಮಧ್ಯದಲ್ಲಿ ಏನೂ ವ್ಲಾಗ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, because ಅವ್ರು ಬಂದಿದ್ದು ತುಂಬ ಲೇಟ್ ಆಗಿತ್ತು. ಊಟ ಮಾಡ್ಕೊಳ್ಳಿ ಫಸ್ಟು ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ ಅಷ್ಟೇ. ಈಗ ಹೊರಟರು. ಧೃತಿ ಆ್ಯಂಡ್ ತ್ರಿಷಾ ಅಂತ ನಿಮಗೆ ಗೊತ್ತು, ನೋಡಿರ್ತೀರ ಸುಮಾರು ನನ್ನ 2-3 ವ್ಲಾಗಲ್ಲಿ ನೀವು ನೋಡಿರ್ತೀರ.
ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ಲಕ್ಕಂಗೆ ಬಾಯ್ ಮಾಡು.
ಬಾಯ್. ಅಯ್ಯೋ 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 ಅಯ್ಯೋ, ಜೋಡಿ ಸೂಪರು.
ಅವ್ರ ಮನೆಗೆ ಹೋದ್ರು ಅಷ್ಟೇ ಚೆನ್ನಾಗಿ ಆಟಾಡ್ತಾಳ ಅವಳು.
ಹ್ಞೂ ಹ್ಞೂ ನೋಡು ಹ್ಞೂ ನೋಡು.
ಫೋಟೋ ತೆಗಿತೀನಿ ಹಂಗೆ.
ಬನ್ನಿ, ನಮ್ಮ ಕಾರ್ ಜೊತೆ ಬಂದ್ಬಿಡು. ಬಾ.
ಏ ಸಖತ್ ಬಿಸಿಲಿದೆ. ಮತ್ತೆ ಬನ್ನಿ ಯಾವಾಗಾದ್ರೂ ಫ್ರೀ ಆದಾಗ. ಫುಲ್ ಬಿಸಿಲು.
ಕರ್ಕೊಂಡು ಹೋಗ್ಬೇಕು
Bye bye, take care.
ಹಾಂ.
ಬಾಯ್ ಮಾಡ್ಬಿಡು, ಹೋಗ್ಬಿಡು.
ಬಾಯ್ ಪಾಪ, ಹೋಗ್ಬಿಡ್ತೀನಿ ನೀನು ಹಂಗೆ.
ಪಾಪ ಬಾಯ್.
ಬಾಯ್ ಗೊಂಬೆ, ಬಾಯ್.
ಗೊಂಬೆ ಮಗ ಫುಡ್ ರೋಟೀನ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ. ತುಂಬ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡಿ. ನಾನು ಅದೊಂದನ್ನೇ ಸಪ್ರೇಟಾಗಿ ಸ್ಪೆಸಿಫಿಕ್ಕಾಗಿ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೋದಲ್ವಾ, ಸೊ ಅದೊಂದೇ ಸಪ್ರೇಟಾಗಿ ವೀಡಿಯೋ ಮಾಡೋದು ಸ್ವಲ್ಪ ನನಗೆ ಕಷ್ಟ ಆಗಿಬಿಡುತ್ತೆ. ನಾನು ಎಷ್ಟೊಂದು ವೀಡಿಯೋದಲ್ಲಿ ಅದನ್ನು ಅಟ್ಯಾಚ್ ಮಾಡಿರ್ತೀನಿ, ನೀವು ಚೆಕ್ಔಟ್ ಮಾಡಿಲ್ಲ ಅಂದರೆ ಮಾಡಿ. ಅವಳಿಗೆ ಮೇಜರಾಗಿ ಏನಿಲ್ಲ, ಅವಳಿಗೆ ಬೇಳೆ ಜೊತೆ ಎಲ್ಲ ತರಕಾರಿಗಳನ್ನ ಹಾಕಿಬಿಟ್ಟು ನಾವು ಅದ್ರ ಜೊತೆಗೆ ಅವಳಿಗೆ ತುಪ್ಪ ಹಾಕಿ ತುಂಬ ನುಣ್ಣಗೆ ಅದನ್ನು ಬೇಯಿಸ್ಬಿಟ್ಟು ನಾವು ಅದನ್ನು ಅವಳಿಗೆ ಕೊಡ್ತೀವಿ. ಚೆನ್ನಾಗಿ ಊಟ ಮಾಡ್ಕೋತಾಳೆ ಅಷ್ಟೇ. ಅದನ್ನು ಕೊಟ್ಟರೆ ಅವಳ ಕಂಫರ್ಟ್ ಫುಡ್ ಅದು. ಅದು ಕೊಡ್ತೀವಿ. ಆಮೇಲೆ ಮುದ್ದೆ ಕೊಡ್ತೀವಿ, ಮುದ್ದೆ ತುಪ್ಪ ಅದ್ರ ಜೊತೆ ಸ್ವಲ್ಪ ಮೆಣಸೆಲ್ಲ ಹಾಕಿಬಿಟ್ಟು ಕೊಡ್ತೀವಿ ಆ ಥರ. ಅದು ಬಿಟ್ಟರೆ ಒಂದೊಂದ್ಸಲಿ ಬ್ರೆಡ್ ಜಾಮ್ ಕೊಡ್ತೀನಿ. ಎಲ್ಲ ಏನೇನು ತಿಂತೀವಿ, ಚಪಾತಿ ಜಾಮ್ ಕೊಡ್ತೀನಿ, ಚಪಾತಿ ಪೀನಟ್ ಬಟರ್ ಕೊಡ್ತೀನಿ, ಬ್ರೆಡ್ಡು ಮತ್ತು ಪೀನಟ್ ಬಟರ್ ಕೊಡ್ತೀನಿ. ಏನೇನು ಸಿಗುತ್ತೆ ಅದು ಎಲ್ಲದನ್ನು ಅವಳಿಗೆ ಟೇಸ್ಟ್ ಮಾಡೋದಕ್ಕೆ ನಾನು ಅವಳಿಗೆ ಟ್ರೈ ಮಾಡ್ತಾ ಇರ್ತೀನಿ. ಕೆಲವೊಂದು ಅವಳು ಇಷ್ಟಪಟ್ಟು ತಿಂತಾಳೆ, ಕೆಲವೊಂದು ತಿನ್ನೋದಿಲ್ಲ. ಫಾರ್ ಎಕ್ಸಾಂಪಲ್ ಅವಳು ನಾನ್ ವೆಜ್ ನೋಡಿ, ಇನ್ನೂ ಇದುವರೆಗೂ ಅವಳಷ್ಟು ಕಂಫರ್ಟಾಗಿ ಅದನ್ನು ತಿನ್ನೋದಿಲ್ಲ. ಒಂದು ಲೆಗ್ ಪೀಸ್ ಕೊಟ್ಟರೆ ಅದು ನನಗೆ ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಒಂದು ಸರಿ ತಿಂತಾಳೆ, ಹಂಗೆ ಇಡ್ತಾಳೆ ಅಷ್ಟೇ. ಆ ಥರ ಮಾಡ್ತಾಯಿದ್ದಾಳೆ. ಒಂದು ಸ್ವಲ್ಪ ಬುದ್ಧಿ ಬರಬೇಕು ಅವಳಿಗೆ ನಾನ್ ವೆಜ್ ತಿನ್ನೋಕ್ಕೆ. ಬಟ್ ಇವಳ್ಕಿನ್ನ ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ನಾನ್ ವೆಜ್ ತಿಂತಾರೆ, ನಾನು ನೋಡಿದ್ದೀನಿ, ವೀಡಿಯೋಸಲ್ಲೆಲ್ಲ ನೋಡ್ತಾ ಇರ್ತೀನಿ ಅಲ್ಲ ನಾನು. ಬಟ್ ಇವಳಿಗೆ ಸ್ವಲ್ಪ ಯಾಕೋ ಇನ್ನೂ ಅಷ್ಟು ಅಭ್ಯಾಸ ಆಗ್ತಿಲ್ಲ, ಅದು ಅಭ್ಯಾಸ ಮಾಡಬೇಕು ಚೆನ್ನಾಗೆ. ಸಂಜೆ ಆಯಿತು, ವಾಕಿಂಗ್ ಬಂದಿದ್ದೀವಿ ನೋಡಿ, ನಾನು ಆ್ಯಂಡ್ ಸೋಮು ಆ್ಯಂಡ್ ಪಾಪು. ಕಿಕ್ಕಿ ಬುದ್ಧಿ ಪಾಪ, ಸೇ ಹಾಯ್ ಪಾಪ, ಹಾಯ್ ಮಾಡು. ಸೊಳ್ಳೆ ಕಾಟ, ಸಂಜೆ ಆದರೆ ಸೊಳ್ಳೆ ಕಾಟ. ಸೊ ವಾಕಿಂಗ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗೋದಷ್ಟೇ. ಸಖತ್ತಾಗಿದೆ ವೆದರ್ ಅಂತೂ ನೋಡಿ, ಮಸ್ತಾಗಿದೆ.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಇದೇ ಥರ ಡೈಲಿ ವ್ಲಾಗ್ ವೀಡಿಯೋಸ್ ಮಾಡಿ ಅಂತ ಹೇಳೋರು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಈ ಥರ ವೀಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತಾ ಅಂತ ನನಗೆ ಹೇಳಿ, ಓಕೆನಾ? ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ tata and take care you guys, bye.